ನಮಸ್ತೆ, welcome back to my channel. ಇವತ್ತು ನೋಡಿ ಅಂಜಲ್ ಫಿಶ್ ಫ್ರೈ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಮೀನಲ್ಲಂತೂ ಹಲವಾರು ಮೀನುಗಳಿದ್ದಾವೆ. ಆ ಮೀನಲ್ಲಿ ಅಂಜಲ್ ಫಿಶ್ ಅಂತೂ ಇದರಲ್ಲಿ ಮೂಳೆ ಮುಳ್ಳು ಮುಳ್ಳು ಸಹ ಒಂದು ಮುಳ್ಳಿರಲ್ಲ, ತಿನ್ನೋಕ್ಕಂತೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದೇ ಈ ಮೀನಲ್ಲಿ ಕೂಡ ವಿಟಮಿನ್ಸು ಮತ್ತು ಒಮಗ ಒಮೆಗಾ ತ್ರೀ ಎಲ್ಲ ಇದೆ. ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋರಿಗೆ ನಮಗೆ ಹಾರ್ಟ್ಗಂತೂ ತುಂಬ ಒಳ್ಳೇದು ಈ ಮೀನು ತಿನ್ನೋದ್ರಿಂದ. ಮತ್ತು ನಮಗೆ ನಾವು ಚಿಕನ್ನು ಮಟನಲ್ಲೆಲ್ಲ ಫ್ಯಾಟ್ನ ಅಂಶ ಜಾಸ್ತಿ ಇರುತ್ತೆ, ಮೀನಲ್ಲಿ ಫ್ಯಾಟ್ ಅಂಶ ಇರೋಲ್ಲ, ಒಮೆಗಾ ತ್ರೀ ಇರೋದ್ರಿಂದ ನಾವು ಆರಾಮಾಗಿ ತಿನ್ಬೋದು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಮಕ್ಳಿಗಂತೂ ಮತ್ತು ವಯಸ್ಸಾದವ್ರಿಗೆಲ್ಲನೂ ಈಸಿಯಾಗಿ ಇದು ಕೊಡ್ಬೋದು. ಇದನ್ನು ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಈ ಫಿಶ್ ತಿನ್ನೋದ್ರಿಂದ. ಈ ಮೀನು ಅಂತೂ ಕ್ಲೀನ್ ಮಾಡಬೇಕಂದ್ರೆ ನಾವು ವಿನಿಗರ್ ಆಗಲಿ ಇಲ್ಲ ನಿಂಬೆಹಣ್ಣಾಗಲಿ ಹಾಕಿ ಕ್ಲೀನಾಗಿ ತೊಳಿಬೇಕಾಗುತ್ತೆ. ಕ್ಲೀನಾಗಿ ತೊಳೆದ್ರೇ ಟೇಸ್ಟ್ ಚೆನ್ನಾಗಿರೋದು. ಈ ಮೀನಿಗೆ ಬೇಕಾಗಿರೋಂಥದ್ದು ಚಿಲ್ಲಿ ಪೌಡರ್ ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಮತ್ತು ನಿಂಬೆಹಣ್ಣು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಚಿ ಟೇಸ್ಟಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ, ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು. ಅಂದರೆ ಕಮ್ಮಿ ಇಂಗ್ರೀಡಿಯೆಂಟ್ಸು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡ್ಬೋದು. ಇದಕ್ಕೆ ಖಾರ, ಉಪ್ಪು, ಹುಳಿ ಮೂರೇ ಬೆ ಮೇಯ್ನ್ ಬೇಕಾಗೋದು. ಹಾಗಾಗಿ ನಾವು ಖಾರ ಖಾರದ ಪೌಡ್ರು ಖಾರದ ಪುಡಿ ಬಂದ್ಬಿಟ್ಟು ಎರಡು ಸ್ಪೂನ್ ತೊಗೊಂಡಿದ್ದೀನಿ. salt ಟೇಸ್ಟಿಗೆ ತಕ್ಕಷ್ಟು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ನಾವು ಮ್ಯಾರಿನೇಷನ್ ಮಾಡಿ ಒನ್ ಅವರ್ ಇಟ್ಟರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ ಮೀನಿಗೆ. ನಾವು ಫ್ರೈ ಮಾಡಿ ತಿನ್ನೋವಾಗನೂ ನಮಗೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಉಪ್ಪು ಖಾರನೂ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನೋಡಿ, ಈಗ ಚಿಲ್ಲಿ ಪೌಡರ್ ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕ್ಕೋತಾ ಇದ್ದೀನಿ. ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ನಿಂಬೆಹಣ್ಣಿನ ರಸ ಮತ್ತು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಮಿಕ್ಸಿಂಗ್ ಮಿಕ್ಸಿಂಗಲ್ಲೇ ಇದರಲ್ಲಿ ಮೀನಿಗೆ ಬೆ ಮೇಯ್ನ್ ಇರೋದೇ ಮಿಕ್ಸಿಂಗು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಮೀನಿಗೆ ಬಳಿಬೇಕಾಗುತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡಿಲ್ಲ ಅಂದರೆ ಅಲ್ಲಲ್ಲಿ ಉಪ್ಪು ಎಲ್ಲ ಹಂಗೆ ಹಂಗೆ ಇದ್ದೋಗ್ಬಿಡುತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡಿ ಈ ಥರ ಮೀನಿಗೆಲ್ಲ ಕ್ಲೀನಾಗಿ ಬಳಿದ್ಬಿಟ್ಟು ನಾವು ಒನ್ ಅವರು ಮ್ಯಾಗ್ನೇಷನ್ ಮಾಡಬೇಕಾಗುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ರೇಟ್ ಕೂಡ ಸ್ವಲ್ಪ ಕಾಸ್ಟ್ಲಿ ಇರೋದ್ರಿಂದ ನಾವು ಯಾವಾಗೂ ತಿಂದಿಲ್ಲ ಅಂದ್ರೂ ಒಂದು ಯಾವಾಗನ ಒಂದು ಸತಿ ತಿಂದರೂ ಈ ಥರ ಮೀನು ತಿನ್ಬೋದು, ತಿನ್ನಬೇಕಾಗ ತಿನ್ಬೋದು. ಆ ಥರ ಟೇಸ್ಟ್ ಇರುತ್ತೆ. ಅಂದರೆ ಮೀನಲ್ಲಿ ಒಂದು ಮುಳ್ಳು ಸಹ ಇರಲ್ಲ. ಈ ಮಕ್ಕಳಿಗೆಲ್ಲ ಕೊಡಬೇಕಂದ್ರೆ ಈ ಥರ ಮೀನು ಕೊಡ್ಬೋದು, ಆರಾಮಾಗಿ ತಿಂತಾರೆ ಮಕ್ಕಳಂತೂ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ. ಆಮೇಲೆ ಈಸಿಯಾಗಿ ಮಾಡ್ಕೋಬೋದು.
ಒಂದು ಹತ್ತು ಹತ್ತು ನಿಮಿಷಕ್ಕೆಲ್ಲನೂ ರೆಡಿ ಆಗುತ್ತೆ ಇದು. ಎರಡು ಸೈಡು ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ಹತ್ತು ನಿಮಿಷ ಹಿಡಿಸ್ಕೊಳ್ಳುತ್ತೆ. ನಾವು ಮಸಾಲೆ ಮ್ಯಾ ಕಲಿಸ್ಬಿಟ್ಟು ಮ್ಯಾಗ್ನೇಷನ್ ಮಾಡೋಕ್ಕೆ ಒನ್ ಅವರು. ಈ ಥರ ನಾವು ಒನ್ ಅವರಲ್ಲೇ ಎಲ್ಲ ಮಾಡ್ಕೊಬೋದು. ಒಂದು ಫ್ರೈ ಪ್ಯಾನಲ್ಲಿ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಮೀನನ್ನ ಎರಡು ಸೈಡ್ ಫ್ರೈ ಮಾಡಿಕೊಂಡ್ರೆ ಒಂದೊಂದು ಸೈಡ್ ಎರಡು ಎರಡು ನಿಮಿಷ ಫ್ರೈ ಆಗುತ್ತೆ. ಅದು ಕಲರ್ ಚೇಂಜ್ ಆಗುತ್ತೆ, ನಮ್ಗೆ ಗೊತ್ತಾಗುತ್ತೆ. ಅಲ್ಲಿ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು, ಫಿಶ್ ಫ್ರೈ ರೆಡಿ ಆಗುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೋಡಿ, ಈ ಥರ ಎರಡು ಸೈಡ್ ಫ್ರೈ ಮಾಡ್ಕೊಂಬಿಟ್ರೆ ತಿನ್ನೋಕ್ಕೆ ರೆಡಿ ಆಗುತ್ತೆ ಫಿಶ್ ಫ್ರೈ. ಒಂದ್ಸತಿ ನೀವು ಟ್ರೈ ಮಾಡಿ. Thank you for watching.